ಸ್ನೇಹಿತರೆ, ಇದು ನೋಡಿ ನನ್ನ ಅಕ್ಕನ ಒಂದು ಐಡಿಯಾ. ಇಲ್ಲಿ ಒಂದು ಬಾಟ್ಲು ತಗೊಂಡಿದ್ದಾಳೆ, ತುಪ್ಪದ ಬಾಟ್ಲು. ಯಾವುದೇ ಪ್ಲಾಸ್ಟಿಕ್ ಬಾಟ್ಲ್ ಆಗ್ತದೆ. ಬಾಟ್ಲ್ ಒಳಗೆ ನಮಗೆ ಸ್ಪೂನ್ ಆಗಲಿ ಬ್ರಷ್ ಆಗಲಿ ಇಡಬೇಕು, ಮುಚ್ಚಳ ಮುಚ್ಚಬೇಕು, ಆಗೋದಿಲ್ಲ ಅಲ್ಲ, ಈ ಹ್ಯಾಂಡ್ಲ್ ತಡೀತದಲ್ಲ. ಅದಕ್ಕೋಸ್ಕರ ಒಂದು ಐಡಿಯಾವನ್ನು ಕಂಡುಕೊಂಡಿದ್ದಾಳೆ ನೋಡಿ. ಇವಾಗ ಇಲ್ಲಿ ಸ್ಟವನ್ನು ಉರಿಸಿ ಒಂದು ಚಾಕನ್ನು ಕಾಯಲಿಕ್ಕೆ ಇಟ್ಟಿದ್ದಾಳೆ. ಈ ಚಾಕು ಬಿಸಿ ಆಗಬೇಕು, ಆ ಥರ ಕಾಯಿಸ್ಕೊಳ್ಬೇಕು. ಬಿಸಿ ಬಿಸಿಯಾದ ಈ ಕೆಂಪಗೆ ಆದ ಚಾಕನ್ನು ಈ ಪ್ಲಾಸ್ಟಿಕ್ ಮುಚ್ಚಳಕ್ಕೆ ಹಾಕಿ ಆ ಕಡೆ ಈ ಕಡೆ ಒಮ್ಮೆ ತಿರುಗಿಸ್ಬೇಕಂದ್ರೆ ಅದರ ಹೋಲನ್ನು ಸ್ವಲ್ಪ ದೊಡ್ಡ ಮಾಡಬೇಕು. ಯಾಕೆಂದರೆ ನಮಗೆ ಬ್ರಷ್ಷು ಇಡಬೇಕು, ಸ್ಪೂನು ಇಡಬೇಕಲ್ವಾ, ಅದಕ್ಕೋಸ್ಕರ ಹಾಗೆ ಹಾಕಿ ನೋಡಿ. ಈಗ ಮುಚ್ಚಳದ ಒಳಗೆ ಬ್ರಷ್ ಇರಲಿ, ಸ್ಪೂನ್ ಇರಲಿ, ಯಾವುದೇ ಬಾಟ್ಲ್ ಆಗ್ತದೆ, ಪ್ಲಾಸ್ಟಿಕ್ ಬಾಟ್ಲ್ ಯಾವುದೇ ಆಗ್ತದೆ. ಈ ಒಂದು ಐಡಿಯಾವನ್ನು ನೀವು ಕೂಡ ಮಾಡಿ ನೋಡಿ, ಎಷ್ಟು ಸುಲಭವಾಗಿ ಇದರ ಬ್ರಷ್ ಒಳಗೆ ಇಟ್ಟು ಮುಚ್ಚಳ ಮುಚ್ಚಿದ್ರೆ ಆಯ್ತು ನೋಡಿ. ವಿಡಿಯೋ ಮಾಡಿದ್ದಕ್ಕೆ ಅಕ್ಕನಿಗೆ thank you, video ನೋಡಿದ್ದಕ್ಕೆ ನಿಮಗೆ thank you.